ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಬಹಳ ಸಂತೋಷ ಆಗ್ತಾ ಇದೆ ಅಂದ್ರೆ ಹೇಳೋಕೆ ಸಾಧ್ಯ ಮಾತು. ಹುಲ್ಲು ತಿನ್ನ ಹಸು ಹಾಲು ಕೊಟ್ಟು ತನ್ನ ಹುಲ್ಲು ಋಣ ತೀರ್ಸತ್ತೆ, ನಾಯಿ ಮನೆ ಖಾದಿ ಯಜಮಾನ ಋಣ ತೀರ್ಸತ್ತೆ, ಕತ್ತೆ ಕೂಡ ಭಾರ ಹೊತ್ತು ತನ್ನ ಋಣ ತೀರ್ಸತ್ತೆ. ಅಂದಮೇಲೆ ನಾವು ಮಣ್ಣಲ್ಲಿ ಹುಟ್ಟಿ ನಾವು ಮಣ್ಣಿನ ಋಣ ತೀರ್ಸ್ಬೇಡ್ವೆ? ತೀರ್ಸ್ಬೇಕಾದ್ರೆ ಏನ್ ಮಾಡ್ಬೇಕು? ತಾಯಿ ಭುವನೇಶ್ವರಿ ಮೆಚ್ಚುವಂತಹ ಕೆಲಸ ಮಾಡ್ಬೇಕ್ರಯ್ಯ. ಬನ್ನಿ, ಒಂದು ಜೋರಾದ ಚಪ್ಪಾಳೆ. ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿ. ಇದಾದ ನಂತರ ಸುನೀಲ್ ಗುಡಗುಂಟಿ ಭಟ್ ಅವರು.
ಎಸ್. ಇದಾದ ನಂತರ ಬಂದರು ನೆಕ್ಸ್ಟು ಕನ್ನಡಕ್ಕೆ ಬೆಲೆ ಕೊಡೋದನ್ನ ಕಲಿಬೇಕದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ. ಹೆಣ್ಣಿಗೆ ಬೆಲೆ ಕೊಡೋದನ್ನ ಕಲಿಬೇಕು, ಅದು ನಮ್ಮ ಮೈಸೂರಿನ ಹುಲಿ, ದಾವಣಗೆರೆಯ ದಾದಾ, ಬಳ್ಳಾರಿ ನಾಗ, ಕನ್ನಡ ಕುಲತಿಲಕ, ಕರ್ನಾಟಕ ಸುಪುತ್ರ, ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಇಂದ. ಓಕೆನಾ? ವಿಷ್ಣು ಅಭಿಮಾನಿಗಳಿದ್ದೀರಾ? ಎಸ್. ಸಿಂಹಾದ್ರಿಯ ಸಿಂಹ ಚಿತ್ರದ ಈ ಒಂದು ಸಂಭಾಷಣೆ ನಿಮಗಾಗಿ. ಯಾವ್ದ ಜಾತಿ? ಎಲ್ಲೈತ ಜಾತಿ? ಒಳ್ಳೇದನ್ನ ಹೇಳೋನೇ ಬ್ರಾಹ್ಮಣ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡೋನೇ ವೈಶ್ಯ, ಒಳ್ಳೇದಕ್ಕಾಗಿ ತನ್ನ ದೇಹನ ದಂಡಿಸ್ತಾನಲ್ಲ ಅವನೇ ಕ್ಷತ್ರಿಯ. ಕೊನೆಗೆ ಇವ್ರು ಎಲ್ಲರನ್ನೂ ಹೊತ್ಕೊಂಡಿದ್ದಾನಲ್ಲ ಅವನೇ ಶೂದ್ರ. ಶೂದ್ರ ಅಂದ್ರೆ ಯಾರು? ಕಷ್ಟದಲ್ಲಿರುವ ಗನ್ಕರ್ಣ ತೋರಿಸಿ ಒಂದೆರಡು ತುತ್ತು ಅನ್ನ ಹಾಕ್ತಾನಲ್ಲ ಅವನೇ ಶೂದ್ರ. ಚಪ್ಪಾಳೆ ನಿಮ್ಮಿಂದ ಅಭಿಮಾನಿಗಳು.
ಸೂಪರ್.
ಓ ವಿಷ್ಣುಜಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ. ಈ ಕನ್ನಡ ನಾಡಿನ ಗಂಡು ಮೆಟ್ಟಿನ ನಾಡು, ಕಲೆಯ ತವರೂರಂತ ಪುಣ್ಯಕ್ಷೇತ್ರ ಅದು ನಮ್ಮ ಮುದ್ದೆ ಬಿಹಾರದಲ್ಲೇ ಹುಟ್ಟಿ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರೀತಿಯಲ್ಲಿ ಕೈ ಹಾಕಿದ್ರೆ ಬೆಳಕು, ಝಿಗ್ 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 ಝಿಗ್. ಕೋಪದಲ್ಲಿ ಕೈ ಹಾಕಿದ್ರೆ ಶಾಕು. ನಿರ್ಧಾರ ನಿಂದು. ಅಷ್ಟಕ್ಕೂ ಮೀರಿ ಏನಾದ್ರೂ ನನ್ನನ್ನು ಮುಟ್ಟಕ್ಕೆ ಬಂದ್ರೆ ನನ್ನ ಗಂಡು ಮೆಟ್ಟಿನ ನನ್ನ ಮುದ್ದೆ ಬಿಹಾರದ ಕುಚ್ಚಿಕು ಅಭಿಮಾನಿಗಳು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಗೆಳೆಯ.
ಓಕೆ, ತುಂಬಾ ಧನ್ಯವಾದಗಳು. ಈಗ ಬನ್ನಿ, ಈಗ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರಾದ ನಂತರ ಈಗ ಬರ್ತಾ ಇದ್ದಾರೆ ನಮ್ಮ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರು. ಅಗ್ನಿ IPS ಚಿತ್ರದ ಒಂದು ಸಂಭಾಷಣೆ ತಮ್ಮ ಮುಂದೆ. ಅಮ್ಮ, ಇದು ಕಲಿಕಾಲ ಅಲ್ಲ ಅಂತ ತಾನೇ ನೀನು ಹೇಳೋದು? ನಂದಿನಿ ನಂದಿನಿ ನಂದಿತ ವೇದಿನಿ ನಂದ ಸುಮೋಹಿತ ನಂದನುತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ ಹಾ ಕೊತ್ವಾಲ್ ತಿಕ್ಕದಲ್ಲಿ ದಮ್ಮಿದ್ರ ಸ್ಟ್ರೈಟ್ ಆಗಿ ನನ್ ಜೊತೆ ಡೀಲ್ ಮಾಡೋ ನಿನ್ನಕ್ಕ. ನೀನು ಕಟ್ಟಿರುವ ನಿನ್ನ ರೌಡಿ ಸಾಮ್ರಾಜ್ಯವನ್ನ 3 ತಿಂಗಳಲ್ಲಿ ನೆಲಸಮ ಮಾಡದಿದ್ದರೆ ನಾನು ಅಗ್ನಿ ಅಗ್ನಿ IPS ಎಲ್ಲ. ಓಕೆ.
ಚಪ್ಪಾಳೆ ಹೊಡಿಬೋದೇನೋ. ನಮ್ಮ ನಿಮ್ಮೆಲ್ಲರ ಇನ್ನೋರ್ವ ಹೆಮ್ಮೆಯ ನಾಯಕ ನಟರು, ಮಂಡ್ಯದ ಗಂಡು, ಕಲಿಯುಗ ಕರ್ಣ, ರೆಬಲ್ ಸ್ಟಾರ್ ಅಂಬರೀಷ್ ಅಭಿಮಾನಿಗಳು ಇದ್ದೀರಾ? ಎಸ್.
ನೋಡು, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ. ನನ್ನ ಕಣ್ಣಂಗಿರೆ ಕರ್ನಾಟಕದಲ್ಲಿ, ನಿಮ್ಮ ಮನಸಂಗಿರೆ ಮಂಡ್ಯದಲ್ಲಿ ಯಾವತ್ತೂ ಕೂಡ ಅಂಬರೀಷ್ ಚಿರಸ್ಥಾಯಿ ಅಂತ ಹೇಳ್ತಾ, ಮಂಡ್ಯದಲ್ಲಿ ಕಬ್ಬು ಹಾಲು ಕುಡಿದು ಮುದ್ದೆ ಬಿಹಾರದಲ್ಲಿ ಬಿಸಿ ಬಿಳಿ ಜೋಳದ ರೊಟ್ಟಿನ ತಿಂದು ಕಾಪ್ಸಿರೋ ದೇಹ ಕುತ್ತೆ ಕನ್ವರ್ ನಹಿ ಸುನಿಲ್ ಕುಮಾರ್ ಬೋಲೋ.
ಓ, ಬನ್ನಿ, ಜೋರಾದ ಚಪ್ಪಾಳೆ. ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಧ್ವನಿಯನ್ನು ಕೇಳಿದ್ರಿ. ಈಗ ಬನ್ನಿ, ನಮ್ಮ ಅಪ್ಪು ಚಿತ್ರದ ಜೊತೆಗೆ ನಮ್ಮ ಅಜಯ್ ಚಿತ್ರದಲ್ಲಿ ಪಂಚಭಾಷೆಯ ನಟ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನು ತರ್ತಾ ಇದ್ದೇನೆ. ವಿಲನ್ ಪಾತ್ರದಲ್ಲಿ ಇರುವಂತಹ ಪ್ರಕಾಶ್ ರೈ ಅವರ ಒಂದು ಧ್ವನಿ. ಯಾರಲ್ಲ ಮಗ ನೀನು? ರೊಕ್ಕ ಬೇಕನ್ನ ತಗೊಂಡ ಹೋಗೋ, ಬಂಗಾರ ಬೇಕಾದ್ರೆ ಹೊತ್ಕೊಂಡು ಹೋಗೋ, ಸಿಕ್ಕಾಪಟ್ಟೆ ಬಿದ್ದಾತಿ. ನನ್ನ ಜೀವ ತಗೊಂಡ ಹೊಂಟಿ ಅಲ್ಲ, ಆಕಿ ಯಾರಂತ ಮಾಡಿ ಲವ್ಸು ನನ್ನ ಲೈಫು ನನ್ನ ವೈಫು ಅಲ್ಲಲೇ. ಜಾತ್ರೆಗೆ ಮೆರವಣಿಗೆ ಹೊಂಟ ದೇವತೆ ಆಕಿ. ದೇವತೆ ಹೊತ್ಕೊಂಡು ಹೋಗೋ ಬಲ್ಲಕ್ಕದ ನಾನು ನನ್ನ ತಗೊಂಡು ಹೋಗೋದು ಬಿಟ್ಟ ಆಕಿನ ತಗೊಂಡು ಹೊಂಟೇನು? ಭಾಳ ಆತದ ಮಗನ, ಭಾಳ ಆತ ನಿಂದ. ಪದೋ ಪದೋ, ನಾಳೆ ನನ್ನ ಸೋಮನ ಐತೆ, ಮದುವೆ ಐತೆ. ಬನ್ನಿ, ಜೋರಾದ ಚಪ್ಪಾಳೆ. ಇದು ಪ್ರಕಾಶ್ ರೈ ಅವರ ಧ್ವನಿ.
ಓಕೆ, ಇದುವರೆಗೂ ಹಳೆ ನಟರ ಧ್ವನಿಯನ್ನ ಕೇಳಿದ್ರಿ. ಇದೀಗ ಹೊಸ ನಟರದ್ದು ಏನಾದರೂ ಮಾಡೋಣ ಸರ್? ಹಾ, ರವಿಶಂಕರ್. ನಿಂದು ಒಂದ ಮುಖ ತಡ್ಕೊಳಕ್ಕಾಗಲ್ಲ, ಆರು ಮುಖ ಹೋಗ್ಯಾನ ಅಂತ. ಎಸ್, ಆರುಮುಖ ರವಿಶಂಕರ್.
ನಿನಗೆ ನಿನ್ನವರು ನಿನ್ನ ತಂದೆ ತಾಯಿ ಅಂದರೆ ಪ್ರಾಣ ಅಲ್ಲ? ಹಾಗಾದ್ರೆ ಕೇಳ, ನಿನ್ನ ತಾಯಿನ ನಿನ್ನ ಕಣ್ಣ ಮುಂದೆನೆ ಕೊಚ್ಚಿ ಹಾಕಿದಾಗ ನಿನ್ನ ತಂದೆನ ಕೊಚ್ಚಿ ಹಾಕ್ತೀನಿ ನೋಡು. ಕೇಳ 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 ಕೇಳ, ನಿಮಿಷಕ್ಕೆ ನನ್ನ ಗುಂಡಿಗೆ 100 ಸಾರಿ ಹಾಕಿ ಹೊಡ್ಕೊತಾ ಇದ್ದ ಕೇಳ. ಇದು ನನ್ನೂರು, ಇವರೆಲ್ಲ ನನ್ನ ಜನ, ಇದು ಮುದ್ದೆ ಬಿಹಾಳದ ಕೋಟೆ ಕೇಳ. ನನಗೆ ನನಗೆ ಹಾಕಿದ್ದೆ ಅಲ್ಲ, ನನ್ನ ಕೋಳಿ ತರ ಕಿತ್ತುಕೊಂಡು ಬಂದೆ. ಆ.
ಓಕೆ, ಒಂದು ಧ್ವನಿಯನ್ನು ತರ್ತಾ ಇದ್ದೇನೆ, ಕೇಳಿ ಎಂಜಾಯ್ ಮಾಡಿ. ಯಾ ಪ್ರಭು, ಏ ಪ್ರಭು, ಇವರೆಲ್ಲ ಹೆಂಗ್ ಗೊತ್ತಾ? ಹುಡುಗಿರ್ ತಲೆ ಆಡಿಸ್ಬೇಕಂತ ಸೈಲೆಂಟ್ ಆಗಿರ್ತಾರೆ. ಹುಡುಗಿರ್ ತಲೆ ಆಡಿಸಿದ್ರ ಅಂತ ಇಟ್ಕೋ, ಬೈಕ್ ಮೇಲೆ ಹತ್ತಿಸ್ಕೊಂಡು ಊರು ತುಂಬಾ ಕರ್ಗ ಬಡಿತಾರೆ. ಹೌದಪ್ಪ, ನನ್ನ ಲೂಸು, ನೀವೇ ಟೈಟ್ ಆಗಿರೋರು, ಮಾತಾಡ್ಕೊಳ್ಳಿ. ಓಕೆ, ತುಂಬಾ ಧನ್ಯವಾದಗಳು.
ಓಕೆ, ಅದಾದ ನಂತರ ಬಂದ್ರು ನೆಕ್ಸ್ಟ್ ನಮ್ಮ ನಿಮ್ಮೆಲ್ಲರ Raja Huli, rocking star, national star Yash ಅಭಿಮಾನಿಗಳು ಇದ್ದೀರಾ? ಎಸ್, ಯಶ್ ಅಭಿಮಾನಿಗಳಿಗೋಸ್ಕರ ಒಂದು ಡೈಲಾಗ್. ಡಿಂಗ್ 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 ಡಿಂಗ್. ರಾಮಾಚಾರ್.
ಸುನಾಮಿ, ಸುಂಟರ್ ಗಾಳಿ, ಬಿರುಗಾಳಿ ಯಾವಾಗ್ಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದ್ ಭಯ ಇರುತ್ತೆ, ಬಂದೋದ್ಮೇಲೆ ಅದ್ರ ಹವಾ ಇರುತ್ತೆ. ನಮ್ ಮುದ್ದೇಬಿಹಾಳ ಹುಲಿಗಳು ಬರೋವರೆಗೂ ಮಾತ್ರ ಬೇರೆ ಊರ್ನವ್ರ ಹವಾ. ಬಂದ ಮೇಲೆ ನಮ್ಮ ಮುದ್ದೇಬಿಹಾಳ ಹುಲಿಗಳ ಹುಡುಗರ್ದೇ ಹವಾ. ಚಿನ್ನ, ನಿಮ್ಮಪ್ಪ ನಿನ್ನ ತುಂಬಾ ರಿಚ್ ಆಗಿ ನೋಡ್ಕೊಂಡಿರ್ಬೋದು, ನಾನು ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. I will coming soon. ಚಿನ್ನ, ಇನ್ ಮೇಲಿಂದ ನಿನ್ನ ಅಪ್ಪ ನನ್ನ ಮಾವ, ನಾನು ನಿಮ್ಮೆಲ್ರಿಗೂ ಭಾವ. ನೇ ಮಕ್ಕನ್. ಹ್ಞೂ ಹ್ಞೂ, ಚೆನ್ನಾಗಿ ನೋಡ್ಕೋತೀನಿ, ಒಟ್ಟ ತಲೆ ಕೆಡಿಸ್ಕೋಬೇಡ ನೀ.